ಸ್ನೇಹಿತರೆ, ಇವತ್ತು ನಾನು ಕುರಿಗಾಯಿಗಳು ಅಂದರೆ ಕುರಿ ಕಾಯುವವರ ಸಂದರ್ಶನ ಮಾಡೋದಕ್ಕೆ ಬಂದಿದ್ದೀನಿ. ಸೊ ನೋಡ್ತಾ ಇರಲ್ಲ, ಈ ಗುಡ್ಡ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಅವ್ರು ಮೇಯ್ಸೋದಕ್ಕೆ ಬಂದಿರುವ ಸ್ಥಳ ಇದು. ಅಂದರೆ ಕುರಿಗೆ ಹುಲ್ಲು ಸಿಗುವಂಥ ಸ್ಥಳ. ನೋಡಿ, ಕೆಳಗಡೆ ಎಷ್ಟೊಂದು ಆಳ ಇದೆ. ಗುಡ್ಡದ ಮೇಲ್ಗಡೆ ಬಂದಿದ್ದಾರೆ. ನನಗೆ ಹತ್ತಿ ಹತ್ತಿ ಸಾಕಾಗೋಯ್ತು. ಈ ಗುಡ್ಡದ ಮೇಲ್ಗಡೆ ಯಾವ GPS ಸಿಗೋದಿಲ್ಲ, ಗೂಗಲ್ ಮ್ಯಾಪ್ಸು ಕೂಡ ಲೊಕೇಶನ್ ಸಿಗೋದಿಲ್ಲ. ಈ ಕುರಿ ಪಿಕೆ ಹಾಕೊಂಡು ಹೋಗಿರ್ತಾವಲ್ಲ, ಅದನ್ನು ನೋಡೇ ನಾವು ತಿಳ್ಕೊಬೇಕು ಕುರಿ ಅವ್ರಿಗೆ ಈ ಜಾಗದಿಂದ ಹೋಗಿದ್ದಾರೆ ಅಂತ. ಸೊ ಇಲ್ಲೇ ಇದ್ದಾರೆ ಅಂತ ಹುಡುಕ್ತಾ ಇದ್ದೀನಿ. ನೋಡಿ, ಎಷ್ಟು ಮೇಲ್ಗಡೆ ಬಂದಿದ್ದಾರೆ ಕುರಿ ಮೇಯ್ಸೋದಕ್ಕೆ. ಅವ್ರ ಕಷ್ಟ ಯಾವ ರೀತಿ ಇರುತ್ತೆ, ಅವ್ರ ಜೀವನ ಯಾವ ರೀತಿ ಇರುತ್ತೆ, ಎಲ್ಲದೂ ಕೂಡ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲೆಲ್ಲ ಕಾಡು ಪ್ರಾಣಿಗಳ ಹಾವಳಿಗಳು ಇರ್ತವೆ, ಕಾಡು ಪ್ರಾಣಿಗಳ ಹಾವಳಿ. ಇಲ್ಲೇ ಅದ ನೋಡಿ ಕುರಿಗಳು. ಒಬ್ಬ ನೋಡಿ ಜಾಗ ಹೆಂಗೈತೆ, ಗುಡ್ಡದ ಮೇಲ್ಗಡೆ ಕುರಿ ಮೇಯ್ಸೋದಕ್ಕೆ ಬಂದಿದ್ದಾರೆ. ಸೊ ಟೋಟಲಾಗಿ ಇವ್ರದ್ದು ಇಂಟರ್ವ್ಯೂ ಎಲ್ಲ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಅಡ್ವೆಂಚರ್ ವಿಡಿಯೋಗಳು ಆಗಿರ್ಬೋದು, ಅಡ್ವೆಂಚರ್ ಅನ್ನೋದಕ್ಕಿಂತ ಮಾಹಿತಿ ಕೊಡೋಣ. ಅಣ್ಣ ಸಿದ್ದಣ್ಣ, ನೀವೇ ಬರ್ರಿ.
ನಮಸ್ಕಾರ ಸಾಹೇಬ್ರ.
ನಿಮ್ದು ಯಾವ ಊರು?
ಬೆಳಗಾಂ ರೀ.
ಬೆಳಗಾಂ. ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀರ.
ಅಲ್ಲಿಂದ ಇಲ್ಲಿ ಬಂದು
ಎಷ್ಟು ವರ್ಷ ಆಯ್ತಣ್ಣ ಬಂದು?
ನಾವೇನೋ ಹುಟ್ಟೋಕ್ಕಿಂತ ಮುಂಚೆ ನಮ್ಮ ಅಪ್ಪರು ಬಂದಾರ ರೀ.
ಇದಾವಣ್ಣ ಕುರಿ ನಿಮ್ಮದು?
ಅದಾವ ಒಂದು 100-150. ಕೆಲಸ ಬೆಳಗಿಂದ ಮರಿಗಳದು ಕುಡ್ಸ್ಕೊಳ್ಳೋದ್ರೆ, ಹಾಲು ಕರ್ಕೊಳ್ಳೋದು, ಊಟ ಮಾಡಿ ಕುರಿ ವಾಪಸ್ಕೊಂಬರೋದ್ರೆ, ಮತ್ತೆ ಹೋಗಿ ಮತ್ತೆ ಮರಿ ಹಾಲು ಕುಡಿಸಿ ಇದು ಮಾಡೋದ್ರಿ.
ಹಾಂ. ಹ್ಞೂ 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 ಹ್ಞೂ
ಮರಿ ವರ್ಷಕ್ಕೆ ಒಂದು ಸಲನೂ ಹಾಕ್ತಾವೆ ರೀ, ವರ್ಷಕ್ಕೆ ಎರಡು ಸಲನೂ ಹಾಕ್ತಾವೆ.
ಹಾಂ
ಕರಡಿ ಬರ್ತಾವೆ ರೀ, ಹುಲಿ ಏನು ಯಾವಾಗ ಕಂಡಿಲ್ಲ ರೀ.
ಹಾಂ ಹಾಂ
ಕರಡಿ ಕಿರುಬ ಕಾಡು
ಹ್ಞೂ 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 ಹೆಂಗಣ್ಣ ಇಡೀ ಕುರಿ ಪರಿ ಹಿಡ್ದವ ಮುಂಚೆ?
ಹಿಡಿತಾವ್ರಿ.
ಹಿಡ್ದವ?
ಎಲ್ಲಾರು ಕಣ್ಣು ನಾವು ಒಂದು ಸ್ವಲ್ಪ ಈ ಕಡೆ ಮಿಸ್ ಆದಂದ್ರೆ ಹಿಡ್ದಿದ್ರಿ.
ಹಾಂ ಹಾಂ ಹಾಂ.
ಮತ್ತು ಒಂದು ಸ್ವಲ್ಪ ಹಿಡಿತಂದ್ರೆ ಭಾಳ ಜೋರು ಮಾಡಿದ್ರೆ ಅವಾಗ ಬಿಟ್ಟು ಓಡ್ತೈತೆ ರೀ.
ಓಡ್ತಾವ?
ಓಡ್ತೈತ್ರಿ.
ಹಾಂ ಹಾಂ. ಕರಡಿ ಎತ್ತರಲ್ಲ?
ಕರಡಿ ಹೆದರಂಗಿಲ್ಲ ರೀ, ಹೆದ್ರಲ್ಲ ರೀ ಅದು.
ಹೆಂಗಣ್ಣ ಕರಡಿ? ಕರಡಿ ಹೆಂಗೆ?
ಏನು ಕರಡಿ ಬಂತಂದ್ರೆ ಒಂದು ಸ್ವಲ್ಪ ಬೆಂಕಿ ಹಚ್ಚೋದ್ರಲ್ಲ, ಬೆಂಕಿ ಹಚ್ಚಿದಂಗೆ ಮಾಡಿ ಊರಿಗೆ ತೋರಿಸ್ರೆ ಓಡಿ ಹೋಗುತ್ರಿ.
ಹಾಂ ಹಾಂ
ಇಲ್ದಕ್ಕ ಹಂಗೆ ಓಡಿ ಹೋಗಲ್ರ ಸಾಮಾನ್ಯವಾಗಿ. ಹುಲಿ ಕಂಡ್ರೆ ಬಾಯಿ ಹಚ್ಚು, ಕರಡಿ ಕಂಡ್ರೆ ಕಾಲು ಹಚ್ಚ ಅಂತಾರಲ್ಲ.
ಹಾಂ ಹಾಂ ಹಾಂ. ಹಂಗಲ್ಲ.
ಹಾಂ ರೀ,
ನಿಂಗೆ ಎಷ್ಟು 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 ದೂರ ಬರ್ತೀರಣ್ಣ ಒಂದು ಗುಡ್ಡ ಹತ್ಕೊಂಡ್ ಬರ್ಬೇಕು ಅಂದ್ರೆ? ಈಗ ನಾನು ಬರ್ಬೇಕಾದ್ರೆ ಹೆಂಗಾತು?
ಹಾಂ ರೀ. ನಾವು ಇಂಥವು ಇನ್ನೂ ಒಂದು ನಾಲ್ಕೈದು ಮಂದಿ ದಾಟಿ ಹೋಗ್ತೀವಿ ರೀ.
ಹಾಂ
ಇನ್ನು ಆ ಕಡೆ ನೀರು, ಆ ಕಡೆ ದೂರ ನೀರು ಹೋಗಿ ಕುಡ್ಸ್ಕೊಂಬರ್ಬೇಕು ರೀ.
ಹಾಂ
ಮತ್ತು ಅಂದ್ರೆ ಮತ್ತೆ ಈಗ ಸಾಯಂಕಾಲ ಇದ್ದದ ರೀ.
ಹಾಂ. ಏನು ಓದಿರಣ್ಣ ನೀವು?
ನಾವೆಲ್ಲಿ ಸಾಲಿ ಕಲ್ತಿರ್ರಿ, ಹೋಗಿಲ್ಲ ಹೋಗಿಲ್ಲ.
ಶಾಲೆಗೆ ಹೋಗಿಲ್ಲ, 4ನೇ ಕ್ಲಾಸು.
ಆಟ ಆಟ ರೀ.
ಹಾಂ
ಏನು ಮಾಡಾಕತ್ರ ಏನು ಎಲ್ಲಾರನ್ನಲ್ಲ. ಈಗ ನಾವು ಬಡ್ಡಿಂದ ಮಾಡ್ಕೊಂತ ಬಂದೇವ್ರಿ, ನಮಗೆ ಇದು ರೀ.
ಹಾಂ. ಇದೇ ಇಷ್ಟ.
ಹಾಂ ರೀ, ನಮ್ಮ ಹೊಲ್ದಾಗ ಸದಾ ಇಲ್ಲ ನಮ್ಗೆ. ಅಂದ್ರೆ ಬಡ್ಡಿಂದ ಮಾಡ್ಕೊಂತ ಇರ್ತಾರಲ್ಲ ಅವ್ರು ರೂಢಿನ, ನಮಗೆ ರೂಢಿನ ರೀ ಅದು.
ಹಾಂ ಹಾಂ.
ಏನು 150 ಕುರಿ ಅದಾವೆ?
ಹಾಂ ರೀ, 150 ಹಾಕ್ರಿ.
ಮರಿ ಎಷ್ಟಿದಾವೆ?
ಮರಿದವ್ರ ಒಂದು 60-70 ರೀ.
60-70 ಅದಾವೆ.
ಹಾಂ,
ಅಂದ್ರೆ ಒಂದು ಮರಿ ಹೆಂಗೆ ಒಂದು ಮಾರ್ತೀರ?
ಮೇಯ್ಸಿದಂಗೆ ರೀ, ಮರಿ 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 ಇದ್ದಂಗೆ ರೀ.
ಮರಿ ಇದ್ದಂಗೆ ಎಷ್ಟರಿಂದ ಎಷ್ಟು ತನಕ?
ಹಾಂ ರೀ, ಅವು 5,000 ಇರ್ತಾವ್ರಿ, 10-15 ಸಾವಿರ ತನಕ ಮಾರ್ತಾರೆ ಮರಿ ಮೇಯ್ಸಿದಂಗೆ. ಐಗ ಕೆಂದ ಕುರಿ, ಬಿಳೆ ಕುರಿ ಎಲ್ಲ ಇರ್ತಾರೆ, ಹೆಳಗ ಕುರಿ ಅಂತ ಒಂದು 5-6 ನಮೂನಿ ಅದಾವ್ರ ಹತ್ರ ಜಾಸ್ತಿ.
ಎಳಗ ಕೆಂದ. ಹ್ಞೂ ಹ್ಞೂ ಹ್ಞೂ.
ಜವಾರಿ ಏನು ಕುರಿ ಕೊಡಂಗಿಲ್ಲ.
ಬರೀ ಮರಿ.
ಹಾಂ, ಮರಿ ಸಣ್ಣ ಮರಿ, ಸಣ್ಣ ಮರಿ, ದೊಡ್ಡ ಕುರಿ ಕೊಡಂಗಿಲ್ಲ.
ಹಾಂ, ಒಂದೊಂದು ಕುರಿಗೆ ಲೆಕ್ಕ ತಗೊಂಡ್ರು ಹೆಚ್ಚು ಕಮ್ಮಿ ಒಂದು 20 ಲಕ್ಷ ರೂಪಾಯಿ ಮೇಲೆ ಐತಿ ನಿಮ್ಮ ಹತ್ರ.
ಹ್ಞೂ, ಐತ್ರಲ್ಲ.
ಮೇಲೆ ಐತೆ 25 ಲಕ್ಷ ರೂಪಾಯಿ, ಲಕ್ಷಾಧಿಪತಿಗಳು ನೀವು.
ಹಾಂ, ಐತಿ. ಹಾಂ, ಆಟ ಆಟ ಐತಿ. ಎಲ್ಲಿ ಲಕ್ಷಾಧಿಪತಿ ರೀ ನೋಡ್ರಿ ಇಲ್ಲಿ ಕಷ್ಟ. ಮತ್ತು ಮಳ್ಯಾಗ ಚಳ್ಯಾಗ
ಅಂದ್ರೆ ಹ್ಞೂ, ಮಳೆ ಚಳಿ ಅದೇ ಅಣ್ಣ, ಈಗ ಸಿಡ್ಲು ಪಡ್ಲೆಲ್ಲ ಹೊಡಿತಿರ್ತಾವೆ, ಹೋಗ್ತಿರ್ತೀರಿ ನೀವು.
ಅವಾಗ. ಹಾಂ ರೀ, ಏನ ಮತ್ತು ನಾವು ಅಡವಾಗಿರತ್ತೇವೆ ರೀ, ಮತ್ತೇನು ಹಂಗಾರಲ್ಲ ಬರ್ತೈತಿ ರೀ, ಹೆದರ್ಕೆ ಮತ್ತೆ ಮಾಡೋದೇನು ರೀ.
ಹಾಂ ಹಾಂ, ಏನು ಹೆದ್ರಿಕೆ ಪದ್ರಿಕೆನೇ ಆಗಲ್ಲ, ಬಂದ್ರೆ ಶಿವ ಅನ್ಬೇಕಷ್ಟೇ.
ಹಾಂ ರೀ, ಏನು ಕುರಿಕಾಗಿ ಇಬ್ಬರು ಬರ್ತೇವೆ.
ನೀವು ಒಬ್ಬರೇ ಬರೋದಾ? ಇಬ್ಬರು ಬರ್ತಾರಾ?
ಹಾಂ, ಅವ್ರು ಇಲ್ಲೇ ನಮ್ಮರ.
ಅವ್ರು ಯಾರು? ನಿಮ್ಮರಿಯ? ಹಾಂ, ಅಂದ್ರೆ ಈ ಒಬ್ಬೊಬ್ರು ಕೆಲ್ಸಕ್ಕೆ ಇಟ್ಕೊಂಡಿರ್ತಾರೆ ಒಬ್ಬೊಬ್ರನ್ನ, ಆ ಥರನಾ ಏನು?
ಹಾಂ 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 ಹಾಂ, ಹಂಗಾರೆ ಹಂಗಾರೆ.
ಕೆಲ್ಸಕ್ಕೆ ಇಟ್ಕೊಂಡಿರ ನೋಡ್ರಿ, ಇಬ್ರು ಸಂಬಳ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿರಿ ನೀವು.
ಹಾಂ ಹಾಂ, ಕೆಲಸ ಹಾಂ, ಏನು ಮಾಡೋದ್ರಿ, ಬೇಕಿಲ್ಲ ಕುರಿ ಕಾಯಕ್ಕೆ ರೀ.
ಹಾಂ ಹಾಂ, ದಿನ 5-6 ಕಿಲೋಮೀಟ್ರು.
ಒಂದು 5-6 ಕಿಲೋಮೀಟ್ರ್. ಹಾಂ ರೀ, ಅಷ್ಟು ಆಗತೈತಿ.
ಹಾಂ ಹಾಂ ಹ್ಞೂ
ಮತ್ತು ಒಂದೊಂದು ಸಲ ಮುಂದಕ್ಕೆ ಹೋಗ್ಬೇಕಾದ್ರೆ ಒಂದು 20-25 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀವಿ ರೀ, ಹೊಡ್ಕೊಂತ ಹೋಗ್ತೀವಿ ರೀ.
ಹಾಂ ಹಾಂ ಹಾಂ, 25 ಕಿಲೋಮೀಟ್ರು
ಹಾಂ, ಬಿಡ ಹೋಗಿ ಹೊಡ್ಕೊಂಡು ಹೋಗ್ತೀವಿ. 1,500 1,000 ಕೊಡ್ತಾರೆ.
ಅಂದರೆ ಕುರಿ ಮೇಲೆ ಡಿಪೆಂಡ್.
ಹಾಂ, ಕುರಿ ಬೇಡ.
ಕುರಿ ಜಾಸ್ತಿ ಇದ್ರೆ ರೋಗ ಬರ್ತಾವಂತಲ್ಲ, ಹೆಂಗಣ್ಣ ಅದು?
ಹಾಂ ಹಾಂ ಹಾಂ, ಬರ್ತಾವೆ ರೀ.
ಯಾವ ಯಾವ ರೋಗ ಬರ್ತವೆ
ಅವು ಬ್ಯಾಸಿಗೆ ದೊಮ್ಮೆ ರೋಗ ಬರ್ತಾವೆ ರೀ.
ಎಂಥದ್ದು ಅಂದರೆ ಏನಾಗ್ತದೆ?
ದೊಮ್ಮೆ ರೋಗ ಅಂತಂದು ನೀರು ಫಾಲ್ಟ್ ಆಗಿರ್ತೈತ್ರಲ್ಲ, ಕಮ್ಮಿ ಆಗಿರ್ತೈತಿಲ್ಲ, ಅವಾಗ ದೊಮ್ಮೆ ರೋಗ ಸ್ಟಾರ್ಟ್ ಆಗೈತಿ.
ನೀರು ಕಮ್ಮಿ ಆಗಿರ್ತತೆ.
ಮಳೆಗಾಲದಾಗ ಈ ಜ್ವರ, ಕುಂಟು, ಬಾಯಿ ಜ್ವರ, ಕಾಲು ಜ್ವರ ಬರತ್ತವ್ರಿ.
ಹ್ಞೂ ಹ್ಞೂ,
ಈ ಮೂರು ಗಾಳಿಗೆ ಬಾಯಿ ಜ್ವರ ಬರ್ತೈತಿ ರೀ.
ಕಾಲ್ಬಾಯಿ ಜ್ವರ.
ಕಾಲು ಜ್ವರ, ಬಾಯಿ ಜ್ವರ ಭಾರಿ ಜ್ವರ ರೀ.
ಹ್ಞೂ ಹ್ಞೂ. ಈಗ ಇಷ್ಟು ಕುರಿ ಅದಾವೆ, ಒಂದು ಕುರಿ ಕಾಣಲಿಲ್ಲ ಅಂದ್ರೆ ಗೊತ್ತಾಗ್ಬಿಡ್ತಲ್ಲ ನಿಮಗೆ?
ಹಾಂ ರೀ, ಗೊತ್ತಾಕೈತಿ ಗೊತ್ತಾಕೈತಿ ಗೊತ್ತ.
ಹಾಂ
ಅವೆಲ್ಲ ಹೇಳಕ್ ಗುರ್ರಿ ಅವು ಅಲ್ಲಿದವ್ರಲ್ಲ. ಅವು 6 ತಿಂಗಳು ಒಂದ್ಸಲ ಐತವ್ರಿ ಕುರಿ ಅವು, ಒಂದ್ಸಲ ಐತವ್ರಿ.
ಹಾಂ, 6 ತಿಂಗಳು ಒಂದು ಸರಿ. ಹ್ಞೂ ಹ್ಞೂ ಹ್ಞೂ.
ಹಾಂ, ಕರೆ ಜವಾರಿ ಕುರಿ ಅವು, ಜವಾರಿ ಜವಾರಿ.
ಇವು ಅಣ್ಣ, ಇವು ಕರೆ ಮರಿ ಜವರಿ ಹೆಂಗೆ?
ಈ ವರ್ಷಕ್ಕೊಂದ್ಸಲ
ಹಾಂ ಅಣ್ಣ, ಇದ್ರ ಮಟನ್ ರುಚಿ ಯಾವ್ದು ಬರೋದು?
ಇದು ಜವಾರಿನ ಬರ್ತೈತಿ ಕರಿಯೋದು.
ಕರೆದೆ ಕೆಂದ ಅದೇನೋ ಹುಳಿ ಅಂತಾರಲ್ಲ ಅಣ್ಣ, ಏನಕ್ಕೆ?
ಹಾಂ, ಕರಿಯೋದು ಸ್ವಲ್ಪ ಹುಳಿ ಬರ್ತೈತಿ. ಹಾಂ ಹಾಂ, ಹುಳಿ ಹುಳಿ ಬರ್ತೈತಿ ಒಂದು ಸ್ವಲ್ಪ ಹಂಗೆ ಜಾತಿ ಮ್ಯಾಗ.
ಯಾಕೆಂದ್ರೆ ಈಗ ಒಬ್ಬೊಬ್ಬ ಯಾವುದು ಜವಾರಿ ಮರಿಗಳದು
ಹಾಂ, ಈ ಮಟನ್ ಚೆನ್ನಾಗಿ ತಿನ್ನಾಕ ಕರಿಯೋದು, ಕರೆ ಕುರಿ. ಹಾಂ, ಜವಾರಿ. ಹಾಂ
ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಇದು ಜವಾರಿ ಮರಿ.
ಹಾಂ, ಇದು ನೋಡ್ರಿ ಕರಿಯೋದು.
ಕರಿ ಮರಿ ಏನು ಕಾಣ್ತಿದಾವಲ್ಲ ಅವೆಲ್ಲ ಜವಾರಿ ಮರಿ.
ಹಾಂ, ಜವಾರಿ ಮರಿ.
ಹ್ಞೂ,
ಹಾಂ,
ಬಿಳಿ ಮರಿ ಇದು?
ಬಿಳಿ ಜವಾರಿನದೇ ಅದು ಬಣ್ಣ ಕಲರ್ ಅಷ್ಟೇ ಚೇಂಜ್.
ಹಾಂ ಹಾಂ
ಮ್ಯಾಕೆ 6 ತಿಂಗಳು ಒಂದ್ಸಲ ಅವು 2-2 ಮರಿ, 3 3 4 4 ಮರಿ ಆಗ್ತಾವ.
ಹಾಂ, ಕುರಿ ಥರ ಅಲ್ಲ, ಕುರಿ ಒಂದೇ ಹಾಕೋದು.
ಕುರಿ ಥರ ಅಲ್ಲ. ಕುರಿ ವರ್ಷಕ್ಕೊಂದು ಸಲ ತಪ್ಪಿದ್ರೆ 2 ಸಲ.
ಹ್ಞೂ ಹ್ಞೂ
ಆಗಲೇ ಕೆಂದು ಕುರಿ ತೋರ್ತೀನಲ್ಲ, ಅವು 2 ಸಲ ಕಂಪಲ್ಸರಿ ಅವು, ವರ್ಷಕ್ಕೆ 2 ಸಲ.
ಹಾಂ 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 ಹಾಂ.
ಕುರಿ ಹಾಕೊಂಡು ಒಂದ ಮರಿ ಅವು. ಅಪ್ಪೊಬ್ರು ಒಂದು 2 ಹುಡ್ತಾವ, ಒಂದು 2 ಏನೋ ಅಪ್ಪೊಬ್ರು.
ಇಲ್ಲ ಒಂದೊಂದು ಮರಿ ಅವು.
ಹ್ಞೂ.
ಮ್ಯಾಕ್ ಏನದಲ್ಲ ಕಂಪಲ್ಸರಿ ಎರಡ್ರ ಮೇಲೆ ಹತ್ರ, ಎರಡ್ರ ಮೇಲೆ ಕುರಿ ಪಾಡ್ರಲ್ಲ.
ಎರಡರ ಮೇಲೆ. ಕುರಿಪಾಡು
ಹಾಂ, ಇವು ಊರು ಮನ್ಯಾಗ ಸಾಕಾಗಂದ್ರೆ ಮ್ಯಾಕ್ ಬಾರಿ ಪಾಡ.
ಅಂದರೆ
ಈಗ ಊರ್ ಮನ್ಯಾರ ರೀ, ಅಂದ್ರೆ ಈಗ ಊರನಾರ ಇರ್ತಾರಲ್ಲ ಒಂದು ಊರೊಳಗೆ ರೀ ಮ್ಯಾಕ್ ಪಾಡ ಅಂದ್ರೆ ಅವ್ರ ಅಷ್ಟ ಇದು ಮಾಡ್ಕೊಂತ ಕೆಲಸ ಆಕೈತ್ರಿ ಅವ್ರಿಗೆ.
ಊರ ಒಳಗೆ. ಹಾಂ. ಹ್ಞೂ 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 ಹ್ಞೂ.
ನಮಗೆಲ್ಲ ಕುರಿನ ಪಾಡ್ರಿ ನಮಗೆ ಇಲ್ಲಿ. ಹಾಂ ಬರ್ಲಿ.
ಪಟ್ಲಿ ಅವು ಏನು ನೋಡಿ ಇದು ಬಿಡ್ಕೊಂತೀರ?
ಹಾಂ, ಇದು ಒಳ್ಳೆ ಬೀಸ ಉದ್ದ ಚೆನ್ನಾಗಿರೋದು ನೋಡೋದು ಬಿಡೋದು.
ಚೆನ್ನಾಗಿರ್ಬೇಕು.
ಹಾಂ, ಚೆನ್ನಾಗಿರೋದು ಮರಿ ಬಿಡೋದು ಅಂದ್ರೆ ಮರಿ ಅದೇ ಥರ ಹುಡ್ತಾವ, ಅದೇ ಥರ ಹುಡ್ತಾವ.
ಹಾಂ, ಅದೇ ಥರ. ಅಂದ್ರೆ ಜಾಸ್ತಿ ಎಂಥದ್ದು ಕೆಂದ ಬಿಡ್ತೀರಾ ಅಥವಾ ಜವರಿ ಬಿಡ್ತೀರಾ?
ಎಲ್ಲ ಮಿಕ್ಸ್ ಬಿಡ್ತೇವೆ ನಾವು, ಎಲ್ಲ ಮಿಕ್ಸ್.
ಮಿಕ್ಸ್. ಹ್ಞೂ ಹ್ಞೂ.
ಜವಾರಿ ಪಡ್ಲಿನೂ ಬಿಡ್ತೇವೆ, ಕೆಂದು ಪಡ್ಲಿನೂ ಬಿಡ್ತೇವೆ, ಎಲ್ಲ ಮಿಕ್ಸ್.
ಹಾಂ ಹಾಂ ಹಾಂ. ಹ್ಞೂ
ಒಣ ಒಣ ಮೇಯ್ತವ್ರಿ. ಅಂದ್ರೆ ಔಷಧಿ ಮ್ಯಾಗ ಈಗ ಔಷಧಿಗಳು ಹಾಕೋತ ಇರ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಭಾಳ ಈಗ ಬ್ಯಾಸಿಗೆ ರೀ ಹೀಟ್ ಭಾಳ, ಕ್ಯಾಲ್ಸಿಯಮ್ ಹಾಕೊಂತಿರ್, ಕ್ಯಾಲ್ಸಿಯಮ್ ಅಂತ ಟಾನಿಕ್ ಸಿಗೈತಿ, ಅದನ್ನ ಹಾಕ್ಬೇಕು.
ಬೇಸಿಗೆ. ಹೌದಣ್ಣ, ಇಷ್ಟು ದಿವಸನ. ಹಾಂ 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 ಹಾಂ. ಖರ್ಚು ಜಾಸ್ತಿ, ಖರ್ಚು ಜಾಸ್ತಿ ನಿಮಗೆ ಬರಲ್ಲ ಅದು, ಭಾರಿ ಖರ್ಚು.
ಹಾಂ ರೀ, ಖರ್ಚು ಭಾಳ ರೀ, ಭಾರಿ ಖರ್ಚು ರೀ. ಹಾಂ, ಏ ಔಷಧಿಗೆ ಅದೇನು ಸಿಗೈತ್ರಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಸಿಗೈತ್ರಿ ಕ್ಯಾಲ್ಸಿಯಮ್ ಅಂತ.
ಹ್ಞೂ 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 ಹ್ಞೂ.
ಅದು ಕೋಲ್ಡ್ ಮಾಡಕ್ಕೆ ಇರ್ತೈತಿ ಬ್ಯಾಸಿಗೆ ಹೀಟ್ ರೀ ಬಿಸಿಲಿಗೆ.
ಹಾಂ ಹಾಂ ಹಾಂ. ಹೌದು.
ಅವಾಗ ಒಂದು ಸ್ವಲ್ಪ ನಾವು ಇದು ಮಾಡ್ಬೇಕು, ಹೊಟ್ಟೆ ಕೋಲ್ಡ್ ಆಗಂತ.
ಹ್ಞೂ ಹ್ಞೂ. ಜೋಪಾನ ಮಾಡ್ತಿರ್ಬೇಕು.
ಈಗ ನಾವೆಷ್ಟು ಬಿಸಿಲಾಗ ಅಡ್ಡಾಡಿ ಬಂದು ಒಂದು ಸ್ವಲ್ಪ ತಣ್ಣ ನೀರು ಕುಡಿದ್ರೆ ಸಮಾಧಾನ ಅನಿಸ್ತೀವಲ್ಲ, ಹಂಗೆ ಅವಕ್ಕೆ ಅದನ್ನ ಮಾಡ್ಬೇಕು.
ಹ್ಞೂ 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 ಹ್ಞೂ.
ಆಮೇಲೆ ಮಳೆಗಾಲಕ್ಕೆ ಮತ್ತೆ ಕಾವು ಬರಂತ ಅವು ಮೆಡಿಸಿನ್ ಹಾಕ್ಯಂತ ಇದು ಮಾಡ್ಕೊಂತಿರೋದು.
ಹಾಂ ಹಾಂ.
ಕುಂಟುತ್ತಾವ ಮಳೆಗಾಲದಾಗ, ಅವು ಅಂತೂ ಕುಂಟೋದು ಹೇಳಂಗಿಲ್ಲ.
ಏನು ಕಣ ಕುಂಟದು?
ಅದು ಕೆಸರಾಗ ತುಳ್ದಿರ್ತಾವ್ರಲ್ಲ, ಮಳಿ ಮ್ಯಾಲ ಬೀಳಾಯ್ತಿರ್ತೈತಿ, ಮಳಿ ಬಿದ್ದು ತಳಗ್ ಕೆಸರಾಗ್ರಿ.
ಹಾಂ. ಹ್ಞೂ
ಹಂಗಾಗಿ ಸೆಳ್ತಂಗೆ ಹಾಕವ್ರ ಕಾಲು ಸೆಳ್ತಂಗೆ ಆಗ್ತಾವ.
ಹ್ಞೂ ಹ್ಞೂ
ಅವಾಗ ಬರಕ್ನ ತಾರಾಮಿಷನ್ ಅಂತ ಔಷಧಿ ಬರೋದು ಮಾಡಿಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸುಣ್ಣ ಏನು ನಮ್ಮ ಇದು ಮಾಡ್ತೇವ್ರಿ ನಾವು.
ಹ್ಞೂ
ಕರಿ ಮಲಮ್, MX ಮಲಮ್ ಅಂತ ಬರ್ತೈತ್ರಿ, ಅದನ್ನ ಹಚ್ಚಿ ಅದು ಕ್ಲೀನ್ ತೊಳೆದು ಹಚ್ಚಿ ಬಿಡೋದ್ರಿ.
ಹ್ಞೂ
ಅದನ್ನ ಒಂದು 3-4 ಸಲ ಹಚ್ಚಿರೋ ಕುರಿಗೆ ಆರಾಮ ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸೂಜಿನೂ ಮಾಡೋದ್ರಿ.
ಹ್ಞೂ. ಚಿರತೆ ಕರಡಿ ನೋಡಿದಿರ ನೀವು?
ಇದೆ ಅಣ್ಣ, ಅವು ಕಣ್ ತುಂಬ ನೋಡಿ ನಾವು.
ನೋಡಿದಿರಾ?
ಹ್ಞೂ.
ಹೆಂಗಣ್ಣ ಅವು?
ಅವು ಅದಾವಲ್ಲ, ಅದ್ರ ಪಾಡಿಗೆ ಅವು ಹೋಗ್ತಿರ್ತಾವ, ಅವು ಏನೂ ಮಾಡಲ್ಲ.
ಹಾಂ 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 ಹಾಂ
ಕಂಡ ಸುಮ್ಮನೆ ಹೊರಗಾಕಿ ಹೋಗ್ಬೇಕಲ್ಲ ಸುಮ್ಮನೆ.
ಹಾಂ.
ಈಗ ಕರಡಿಗಳು ಭಾಳ ರೀ, ಈಗ
ಇಲ್ಲಿ ಕಲ್ಲಾಗ ಹೊಡಿಯೋದು, ಅದ್ರಾಗ ಹೊಡಿಯೋದು, ಇದ್ರಾಗ ಹೊಡಿಯೋದು ಮಾಡಿದ್ರೆ ಮತ್ತೆ ಬೆನ್ನ ಹತ್ತವು, ಕಡಿತಾವೆ.
ಬಂಡ್ ಹತ್ತವ್ರಿ.
ಹ್ಞೂ ಹ್ಞೂ.
ನಮ್ಮ ಪಾಡಿಗೆ ನಾವು ಅವು ಕಂಡ ಸುಮ್ಮನೆ ಹೋಗ್ಬೇಕತ್ಲ, ಹೊರಗೆ ಬಿದ್ದತ್ತ ಹೋಗ್ಬಿಟ್ರೆ ಅವು ಪಾಡಿಗೆ ಹೋಗ್ತಾವೆ, ನಮ್ಮ ಪಾಡಿಗೆ ನಾವು ಹೋಗ್ಬೇಕು.
ಹೋಗ್ತಿರ್ಬೇಕು. ಅಂದ್ರೆ ಅಣ್ಣ ಅವು ಜಾಸ್ತಿ ಬಿಸಿಲಲ್ಲಿ ಕಾಣಿಸಲ್ಲಲ್ಲ.
ಕಾಣಲ್ಲ. ದೊಡ್ಡ ದೊಡ್ಡ ಸರುಗಳಗೆ
ಈಗ ಸರ್ಗೊಳ ಮಣ್ಕೊಂಡಿರ್ತಾವ್ರಿ.
ಹ್ಞೂ ಹ್ಞೂ
ಸರುಗಳಾಗ ಮಣಿಕೆ ಇರ್ತವೆ ನೀರು.
6, 6:30 ಹೊರ ಬರಕ್ಕೆ ಸ್ಟಾರ್ಟ್ ಮಾಡ್ತಾವ.
8 ಗಂಟೆ ಸುಮಾರದಾಗ
ಹ್ಞೂ ಹ್ಞೂ
8, 6:30
ಹಂಗೆ ಬರ್ತೈತೆ ನೀರಿಗೆ, ಅದು
ಹ್ಞೂ ಹ್ಞೂ ಹ್ಞೂ
ನೀರಿಗೆ ಬಂದು ಬಿಡ್ತೈತಿ ಕರಡಿ.
ಕುಡಿಯೋ ನೀರಿಗೆ ಬರ್ತದು.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಎಲ್ಲ ಇರ್ತೈತಿ,
ಮ್ಯಾಲೆ ಸಿಮ್ಮರ್ಗಳು ಹಣ್ಣು ಹಂಪ್ಲು ತಿನ್ಕೊಂತ ಹೋಗ್ತಾವ ಸುಮ್ಮನೆ.
ತಿನ್ಕೊಂತ ಹೋಗ್ತಾರೆ.
ಹ್ಞೂ
ಜೇನು ಭಾರಿ ಇಷ್ಟ ರೀ ಅದಕ್ಕೆ,
ಹಾಂ, ಭಾರಿ ಇಷ್ಟ ಅದು.
ಹ್ಞೂ ಹ್ಞೂ.
ಎಂಥ ಮರ ಆಗಲಿ ಹತ್ತಿ ತಿಂದ್ಬಿಡ್ತದೆ.
ಹಂಗ ಇದು ಮಾಡ್ತೈತಿ.
ಏ ಮಕ ಒಂದು ಮುಚ್ಚಿರ್ತೈತೆ ಅಷ್ಟೇ, ಇನ್ನು ಕೂದ್ಲಾಗೆಲ್ಲ ಎಲ್ಲ ಅದ್ರಾಗ ಸತ್ತೋಗ್ಬಿಡ್ತಾವ ಹುಳ.
ಹಾಂ ಹಾಂ.
ಕರಡಿ ಬೆಂಕಿಗೆ ಅಷ್ಟೇ ಹೆದರ್ತೈತ್ರಿ ಅದು, ಬೆಂಕಿಗೆ ಅಷ್ಟೇ ಹೆದರ್ತೈತಿ.
ಬೆಂಕಿಗೆ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಮತ್ತೆ ಅದಕ್ಕೂ ಹೆದರಂಗಿಲ್ಲ.
ಅದೇನು 10 ಜನ ಇದ್ರೂ ಎದರಲ್ಲ ಅದು.
ಜನ ಇದ್ರು ಹೆದರಂಗಿಲ್ಲ ಅದು, ಸುಮ್ಮ ಅದ್ರ ಪಾಡಿ ಹೊಂಟಿರ್ತೈತ್ರಿ ಅದು.
ಹಾಂ.
ಅಂದ್ರೆ ಒಂದು 10-15 ಜನ ಕಂಡ್ರೆ ಮನುಷ್ಯರ ತಾಗ ಬರಂಗಿಲ್ಲ. ಒಬ್ರು ಇಬ್ರು ಕಂಡ್ರೆ ಜಲ್ದಿ ಬಂದ್ಬಿಡ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಒಬ್ರು ಅದು ಕರಡಿಕಾಯಿ ಸಿಗಂಗಿಲ್ಲ, ಕಾಲು ಹಚ್ಚಿ ಬಿಡೋದು.
ಹಾಂ ಹಾಂ.
ಇಲ್ಲ ಒಂದು 10, 15, 5-6 ಜನ, ಒಂದು 10 ಜನ ಇದ್ರು ಏನು ಮಾಡಲ್ಲ, ಹತ್ರ ಪಾಡಿಗೆ ಅದು ಹೊಂಡಾಗಿರ್ತೈತಿ ಕರಡಿದ್ರೆ.
ಹ್ಞೂ.
ಹ್ಞೂ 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 ಹಾಂ
ಕಿರುಬ 10 ಆಳಿನ ಶಕ್ತಿ ಇರ್ತೈತ್ರಿ, ಒಂದು ಧೈರ್ಯ ಇರ್ತೈತ್ರಿ.
ಹಾಂ
ಇದಕ್ಕೆ ಒಂದ್ ಮನುಷ್ಯಂದ ಶಕ್ತಿ ಇರ್ತೈತ್ರಿ, 10 ಆಳಿಂದ ಧೈರ್ಯ ಭಾಳ ಕರಡಿ.
ಶಕ್ತಿ. ಹ್ಞೂ ಹ್ಞೂ
ಇನ್ನು ನೀರು ಕುಡಿಸ್ಬೇಕ್ರಿ, ಒಂದ್ ಸ್ವಲ್ಪ ನೆಳಿ ಹೊಡಿಬೇಕು, ನೆಳಿ ಹೊಡ್ದು ಊಟ ಮಾಡಿ ಮತ್ತೆ ಹಂಗೆ ನಾವು ಮೇಯ್ಸ್ಕೊಂತ ಬರ್ಬೇಕು.
ಹಾಂ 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 ಓ, ಒಂದು ಕಡೆ ಕೂತನಂಗಿಲ್ಲ.
ನಾ ನಡೆಯೋದ್ರಲ್ಲ ಎಲ್ಲಿ ಕುತ್ಕೊಂತೀರಿ,
ಹಾಂ, ಸುಮ್ಮ ಓಡಾಡ್ಕೊಂತ ಕಾಲು ಪಾಲನೆ ನೋವು ಬರಲ್ಲ ನಿಮವು.
ಓಡಾಡ್ಕೊಂತ ಇರೋದ್ರಿ ಸುಮ್ಮ. ಏ ಬರ್ತಾವ್ರಿ, ಮತ್ತೆ ಏನು ಮಾಡೋದ್ರಿ, ಬರ್ತಾವ್ರಿ.
ಹಾಂ, ಇಂಜೆಕ್ಷನ್ ಗುಳಿಗೆ ತಗ.
ಡೈಲಿ ರೂಢಿರ್ಲ, ಡೈಲಿ ದಿನ ರೂಢಿರ್ಲ.
ಹಾಂ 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 ನೆರಳಿಗೆ ಬಂದು ನಿಂತ್ಕೊಂಡಿದ್ದಾವೆ. ಹೇಳ್ಬೇಕಂದ್ರೆ ಇವ್ರ ಕಷ್ಟ ಹೇಳೋಕ್ಕಾಗಲ್ಲ, ಅಷ್ಟು ಭಾರಿ ಕಷ್ಟ.
ಭಾರಿ ಕಷ್ಟ ಸೌಕರ, ಭಾರಿ ಕಷ್ಟ.
ಹ್ಞೂ, ಯಾಕೆಂದ್ರೆ ಅವ್ರವ್ರ ಕಷ್ಟಗಳು ಹೇಳ್ಕೊಂತ ಹೋದ್ರೆ ಭಾಳ ಅದಾವೆ.
ಹಾಂ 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 ರೀ.
ಏನಣ್ಣ?
ಏ ಎಲ್ಲರಿಗೂ ಒಂದೊಂಥರ ಕಷ್ಟ ರೀ.
ಹೌದು, ಅವ್ರ ನಮ್ಮ ಬೆಳೆದ್ರೆ ಬೆಳೆಗೆ ದುಡ್ಡು ಸಿಗಲ್ಲ, ಆ ಥರ ರೈತರ ಕಷ್ಟ.
ಮತ್ತೆ ನಿಮ್ಮದು ಒಂಥರ ಕಷ್ಟ, ನಮ್ಮದು ಒಂಥರ ಕಷ್ಟ. ಹಾಂ, ಒಂದು ನ್ಯಾಯವಾದ ಬೆಲೆ ಸಿಗಂಗಿಲ್ಲ ಪಾಪ ಅವ್ರಿಗೂ.
ಹಾಂ
ಇಲ್ಲ ಈ ವರ್ಷ ಕಾಲ ದುಡ್ಡು ಪಾಪ ಏನೂ ಇರಂಗಿಲ್ಲ ಅವ್ರಿಗೂ.
ಹ್ಞೂ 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 ಹೌದು.
ರೈತರ ಕಷ್ಟನ ಹಂಗೆ ಪಾಪ, ಇದ್ರದ್ದು ಹಂಗೆ ಕಷ್ಟ, ನಮ್ಮದು ಕಷ್ಟ ಹಂಗೆ.
ಹ್ಞೂ ಹ್ಞೂ.